ಮುನಿರತ್ನ ಮೇಲೆ ಎಷ್ಟು ಎಫ್ I R ಆಗಿದೆ ಸರ್? ಮುನಿರತ್ನ ಮೇಲೆ ಎಷ್ಟು ಎಫ್ I R ಆಗಿದೆ?
ಎರಡು ಎಫ್ I ಆರ್ಗಳಾಗಿದ್ದಾವೆ. ಎರಡು ಎಫ್ I ಆರ್ಗಳಾಗಿದ್ದಾವೆ. ಎರಡು ದಿವಸಗಳ ಪೊಲೀಸ್ ಬಂಧನವನ್ನು ಪಡೆಯಲಾಗಿತ್ತು. ಇವತ್ತು ನ್ಯಾಯಾಲಯದ ಮುಂದೆ ನಾವು ಹಾಜರುಪಡಿಸಬೇಕಾಗ್ತದೆ.
ಮತ್ತೇನಾದ್ರು ಕಸ್ಟಡಿ?
ಸರ್, ಈ ರೋಡ್ ರೇಜ್ ಗಲಾಟೆಗಳಾಗ್ತಾ ಇದೆಯಲ್ಲ, ಅದಕ್ಕೆ ಏನ್ ಮಾಡಬೇಕು ಜನ, ಸಾರ್ವಜನಿಕರು? ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬೋದಾ?
ರೋಡ್ ರೇಜ್ ಬಗ್ಗೆ ಈಗಾಗಲೇ ಸಾಕಷ್ಟು ನಾವು ಇದ್ರ ಬಗ್ಗೆ ತಿಳಿಸಿದ್ದೇವೆ. ಈ ರೀತಿಯ ಮೊದಲನೇದಾಗಿರ್ತಕ್ಕಂಥದ್ದು, ಯಾವುದೇ ಸಣ್ಣ ಪುಟ್ಟ ವಿಷಯಗಳಿಗೆ ಏನಾದರೂ ಸಣ್ಣ ಪುಟ್ಟ ವಾಗ್ವಾದಗಳಾಗ್ತಕ್ಕಂಥ ಸಂದರ್ಭದಲ್ಲಿ ಸಂಯಮವನ್ನು ಪಾಲನೆ ಮಾಡಬೇಕಾಗ್ತದೆ, ರಿಸ್ಟ್ರೈನ್ ಇರಬೇಕಾಗ್ತದೆ. ಅನಾವಶ್ಯಕವಾಗಿ ಕೋಪ ಮಾಡ್ತಕ್ಕಂಥದ್ದು ಅಥವಾ ಅನಾವಶ್ಯಕವಾಗಿ ಆವೇಶಕ್ಕೆ ಒಳಗಾಗ್ತಕ್ಕಂತಹ ಅವಶ್ಯಕತೆ ಇಲ್ಲ. ಏನೇ ವಿಷಯವಿದ್ದರೆ ನೀವು ಪೊಲೀಸರಿಗೆ ಅಂದರೆ ಒನ್ ಒನ್ ಟೂಗೆ ಕರೆ ಮಾಡಿದ್ರೆ ನಾವು within seven minute or eight minute ನಾವು ಸ್ಥಳಕ್ಕೆ ಬರ್ತೀವಿ. ಸ್ಥಳಕ್ಕೆ ಬಂದು ಆ ಪರಿಸ್ಥಿತಿ ಏನಾಗಿದೆ, ಯಾರು ತಪ್ಪಿದೆ ಅಥವಾ ಏನು ಇದಾಗಿದೆ ಅನ್ನೋದ್ರ ಬಗ್ಗೆ ನಾವು ಪರಿಶೀಲಿಸಲಿಕ್ಕೆ ಸಾಧ್ಯ ಆಗ್ತದೆ. ಅನೇಕ ಸಂದರ್ಭಗಳಲ್ಲಿ ಆಗ್ತಕ್ಕಂಥದ್ದು ಸಣ್ಣ ಪುಟ್ಟ ವಿಷಯಗಳ ಬಗ್ಗೆ, ಗಾಡಿ ಟಚ್ ಆಯಿತು ಅಥವಾ ಓವರ್ಟೇಕಿಂಗ್ ಆಯಿತು ಅಥವಾ ಈ ರೀತಿಯ ಸಣ್ಣ ಪುಟ್ಟ ವಿಷಯಗಳಲ್ಲಿ. ಯಾಕೆಂದರೆ ಈ ರಸ್ತೆಯನ್ನು ಉಪಯೋಗಿಸಲಿಕ್ಕೆ ಎಲ್ಲರೂ ಕೂಡ ಹಕ್ಕಿದೆ, ಒಬ್ಬರ ಹಕ್ಕನ್ನು ನಾ ಇನ್ನೊಬ್ಬರು ಕೇಳಲಿಕ್ಕೆ ಆಗೋದಿಲ್ಲ. ಬಟ್ ರಸ್ತೆ ನಿಯಮಗಳನ್ನು ನೀವು ಪಾಲಿಸಬೇಕಾಗ್ತದೆ, ಬೇರೆಯವರು ಕೂಡ ಪಾಲನೆ ಮಾಡಬೇಕಾಗ್ತದೆ. ಅದರಲ್ಲಿ ಏನಾದರೂ ವ್ಯತ್ಯಾಸಗಳಾದಾಗ ನಿಮಗೆ ಸಾಕಷ್ಟು ಅವಕಾಶಗಳಿದ್ದಾವೆ, ಯಾವ ರೀತಿಯಲ್ಲಿ ನೀವು ಪೊಲೀಸರಿಗೆ ಸಂಪರ್ಕಿಸಬಹುದು ಅಂತ ಹೇಳಿ. ನೀವು ಅವರ ಫೋಟೋವನ್ನು ತೆಗೆದು, ಅಂದರೆ ಏನು ವೈಲೇಷನ್ ಆಗಿದೆ ಅದರ ಫೋಟೋವನ್ನು ತೆಗೆದು ಪಬ್ಲಿಕ್ ಆ್ಯಪ್ನಲ್ಲಿ ಹಾಕಿದ್ರೆ ನಾವು ಅವ್ರ ಮೇಲೆ ನಾವು ಕ್ರಮವನ್ನು ಕೈಗೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ಈ ರೀತಿ ಏನಾದರೂ ವಾಗ್ವಾದ ಅಥವಾ ಒಂದು ಏನಾದರೂ ಇದು ಆದಂಥ ಸಂದರ್ಭದಲ್ಲಿ ಪೊಲೀಸರಿಗೆ ಒನ್ ಒನ್ ಟೂಗೆ ಕರೆ ಮಾಡಿ ಸಂಯಮದಿಂದ ಇರಿ, ಪೊಲೀಸರು ಬರ್ತಾರೆ. ಅಷ್ಟರ ಸಂದರ್ಭದಲ್ಲಿ ಅವರ ವಾಹನ ನಂಬರನ್ನು ನೋಟ್ ಮಾಡ್ಕೊಳ್ಳಿ, ಆ ವ್ಯಕ್ತಿಯ ಚಹರೆ ಪರಿಚಯವನ್ನು ನೋಟ್ ಮಾಡ್ಕೊಳ್ಳಿ, ಫೋಟೋ ಇದ್ದರೆ ಫೋಟೋ ಇಟ್ಕೊಳ್ಳಿ. ಪೊಲೀಸರು ಬಂದಾಗ ಅವರಿಗೆ ಆಗಿರ್ತಕ್ಕಂಥ ಘಟನೆ ಬಗ್ಗೆ ವಿವರವನ್ನು ನೀಡಿ. ಒಂದು ವೇಳೆ ನಿಮ್ಮ ಎದುರಿನ ವ್ಯಕ್ತಿಯು ಕೂಡ ಅಲ್ಲೇ ಇದ್ದಲ್ಲಿ ಅವ್ರಿಗೂ ಕೂಡ ಏನಾಗಿದೆ ಅನ್ನೋದ್ರ ಬಗ್ಗೆ ಅವ್ರಿಗೂ ಕೂಡ ಪೊಲೀಸರೊಂದಿಗೆ ಹೇಳಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ. ಅದರ ಆಧಾರದ ಮೇಲೆ ನಾವು ಮುಂದಿನ ಕ್ರಮಗಳನ್ನು ಕೈಗೊಳ್ತೇವೆ. ಈಗಾಗಲೇ ಎಲ್ಲೆಲ್ಲಿ ಈ ರೀತಿಯ ಒಂದು ಘಟನೆಗಳಾಗಿದೆ ಅವುಗಳನ್ನೆಲ್ಲ ನಾವು ಪತ್ತೆ ಹಚ್ಚಿದ್ದೇವೆ ಮತ್ತು ಅಂಥವ್ರ ಮೇಲೆ ಕ್ರಮಗಳನ್ನು ಕೈಗೊಂಡಿದ್ದೇವೆ. ಆದರೆ ನೀವು ಒನ್ ಒನ್ ಟೂಗೆ ಕರೆ ಮಾಡಿ ನಂತರದಲ್ಲಿ ಸೋಷಿಯಲ್ ಮೀಡಿಯಾವನ್ನು ಅಪ್ಲೋಡ್ ಮಾಡ್ಬೋದು. ಒಂದು ವೇಳೆ ನೇರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರೆ ನಾವು ಮೊದಲು ನೀವು ಯಾರು ಅನ್ನೋದನ್ನು ಪತ್ತೆ ಹಚ್ಚಲಿಕ್ಕೆ ಪ್ರಯತ್ನ ಮಾಡಬೇಕಾಗ್ತದೆ. You just have to call one one two, we will take the entire situation into our control. You need not worry, you need not get agitated, you need not get distressed in these kind of circumstances. That's what I would like to say. Thank you.